ಅದು ಚಂದ ಮಾಡಿ ಕೂತಿದೆ, ಎಲ್ಲೇ ಇರ್ಲಿ ಅದು.
ನಂದಿಸುತ್ತ ಬಂದ ನೋಡೆ, ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ.
ಉಡುಪಿ ಜಿಲ್ಲಾ ನಾಗರಿಕ ಸಮಿತಿಯು ಮಣಿಪಾಲ ಶಾಂತಿನಗರದಲ್ಲಿರುವ ನಿಮ್ಮ ಮನೆ ಅಂಗಳದಲ್ಲಿ ಬುಧವಾರ ಗೋಧೂಳಿ ಲಗ್ನದಲ್ಲಿ ತಬ್ಬಲಿ ಗಂಡು ಕರುವಿಗೆ ನಾಮಕರಣ ತೊಟ್ಟಿಲು ಶಾಸ್ತ್ರವನ್ನ ಧಾರ್ಮಿಕ ವಿಧಿ ವಿಧಾನಗಳೊಂದಿಗೆ ನೆರವೇರಿಸಿ ಗೋಪ್ರೇಮವನ್ನ ಮೆರೆದಿರುವುದು ಗಮನ ಸೆಳೆಯಿತು. ಶಿವರಾತ್ರಿಯ ದಿನ ಮಣಿಪಾಲ ರಾಷ್ಟ್ರೀಯ ಹೆದ್ದಾರಿ ಟೈಗರ್ ಸರ್ಕಲ್ನಲ್ಲಿ ಕರು ಜನಿಸಿರುವುದರಿಂದ ಕರುವಿಗೆ ಟೈಗರ್ ಶಿವ ಎಂದು ನಾಮಕರಣ ಮಾಡಲಾಯಿತು. ಶಾಂತಿನಗರ ಗಣೇಶೋತ್ಸವ ಸಭಾಭವನದಿಂದ ತೊಟ್ಟಿಲು ಶಾಸ್ತ್ರ ನಡೆಯುವ ಮಂಟಪದವರೆಗೆ ಹೊಸ ಬಟ್ಟೆ, ಹೂಗಳಿಂದ ಸಿಂಗರಿಸಿದ ಕರುವನ್ನು ಮೆರವಣಿಗೆ ಮೂಲಕ ಕರೆತರಲಾಗಿತ್ತು. ಮೆರವಣಿಗೆಯಲ್ಲಿ ಸೀತಾರಾಮ ಮಹಿಳಾ ಭಜನಾ ಮಂಡಳಿ ಉಡುಪಿ ಹಾಗೂ ಮಂಚಿ ಮಹಾಲಿಂಗೇಶ್ವರ ಮಹಿಳಾ ಭಜನಾ ಮಂಡಳಿಯ ಭಜಕರು ಭಜನೆಗಳನ್ನು ಸುಶ್ರಾವ್ಯವಾಗಿ ಭಜಿಸಿ ಮೆರವಣಿಗೆಗೆ ಮೆರುಗು ನೀಡಿದರು. ಹಾಗೆಯೇ ತೊಟ್ಟಿಲು ಶಾಸ್ತ್ರದ ವಿಧಿವಿಧಾನಗಳನ್ನು ನೆರವೇರಿಸಿದರು. ನಾಗರಿಕ ಸಮಿತಿಯ ಸಂಚಾಲಕ ನಿತ್ಯಾನಂದ ಒಳಕಾಡು ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪಶುವೈದ್ಯರಾದ ಡಾಕ್ಟರ್ ಸಂದೀಪ್ ಶೆಟ್ಟಿ ಉದ್ಯಾವರ, ಡಾಕ್ಟರ್ ಪ್ರಶಾಂತ್ ಶೆಟ್ಟಿ ಮಣಿಪಾಲ, ಸಾಹಿತಿ ಹರಿಕೃಷ್ಣರಾವ್ ಸಗ್ರಿ, ನಿರ್ಮಲಾ ಹರಿಕೃಷ್ಣರಾವ್, ಶಾಮಿಯಾನದ ವ್ಯವಸ್ಥೆಯನ್ನ ನಾಗರಾಜ್ ಶೆಟ್ಟಿ, ಶರಣ್ಯ ಎನ್ಕೆ ಶಾಂತಿನಗರ, ಉದ್ಯಮಿ ಉದಯ್ ಕುಮಾರ್, ಧರ್ಮಸ್ಥಳ ಭಜನಾ ಪರಿಷತ್ ಉಡುಪಿ ತಾಲೂಕು ಘಟಕದ ಅಧ್ಯಕ್ಷ ವಿಜಯ ಶೆಟ್ಟಿ ಕೊಂಡಾಡಿ, ಹೊಸ ಬದುಕು ಆಶ್ರಮದ ಸಂಚಾಲಕ ವಿನಯಚಂದ್ರ ಸಾಸ್ತಾನ, ರಾಜಶ್ರೀ, ನಾಗರಿಕ ಸಮಿತಿಯ ಸಹ ಸಂಚಾಲಕರಾದ ತಾರಾನಾಥ್ ಮೇಸ್ತಾ ಶಿರೂರು, ಕೆ ಬಾಲಗಂಗಾಧರ್ ರಾವ್, ಸದಸ್ಯರಾದ ಸತೀಶ್ ಕುಮಾರ್ ಮತ್ತಿತರರು ಭಾಗವಹಿಸಿದ್ದರು. ಟೈಗರ್ ಶಿವ ಶುಭ ನಾಮಧೇಯ ಪಡೆದುಕೊಂಡು ತೊಟ್ಟಿಲಿನಲ್ಲಿ ತೂಗಿಸಿಕೊಂಡು ಜೋಜೋ ಲಾಲಿ ಹಾಡು ಹಾಡಿಸಿಕೊಂಡಿರುವ ಮುದ್ದಾದ ಕರುವಿನ ಜನ್ಮ ವೃತ್ತಾಂತ ರೋಚಕವಾಗಿದೆ. ಈ ಕರುವಿನ ಹೆತ್ತಬ್ಬೆ ಬೀಡಾಡಿ ದನವಾಗಿತ್ತು. ತುಂಬು ಗರ್ಭಿಣಿಯಾಗಿದ್ದ ದನವು ಮಣಿಪಾಲ ಹೃದಯ ಭಾಗದಲ್ಲಿರುವ ಟೈಗರ್ ಸರ್ಕಲ್ನಲ್ಲಿ ಶಿವರಾತ್ರಿಯಂದು ಗಂಡು ಕರುವಿಗೆ ಜನ್ಮ ನೀಡಿತು. ಕರುವಿನ ಮೇಲೆ ಮಾತೃ ಪ್ರೇಮವನ್ನ ಹರಿಸಿ ಹಾಲುಣಿಸಬೇಕಾಗಿದ್ದ ದನ ಸ್ಥಳದಿಂದ ಪಲಾಯನ ಮಾಡಿತ್ತು. ಜನಿಸಿದ 10 ನಿಮಿಷದಲ್ಲಿ ಕರು ಅನಾಥವಾಯಿತು. ಕರುವಿನ ಪ್ರಾಣಕ್ಕೂ ಸಂಚಕಾರ ಎದುರಾಯಿತು. ಇಂತಹ ಇಕ್ಕಟ್ಟಿನ ಸಂದರ್ಭದಲ್ಲಿ ಆಪದ್ಬಾಂಧವರಾಗಿ ನಾಗರಿಕ ಸಮಿತಿ ಸಂಚಾಲಕ ನಿತ್ಯಾನಂದ ಒಳಕಾಡು ಅಲ್ಲಿಗೆ ಪ್ರತ್ಯಕ್ಷರಾದರು. ಕರುವಿನ ತಾಯಿಗಾಗಿ ಹುಡುಕಾಟ ನಡೆಸಿದ್ರು. ತಾಯಿ ಪತ್ತೆಯಾಗಲಿಲ್ಲ. ಒಳಕಾಡು ಅವರು ತಬ್ಬಲಿ ಕರುವನ್ನ ಮನೆಗೆ ಕೊಂಡೊಯ್ದು ಪಶುವೈದ್ಯರ ಸಲಹೆ ಪಡೆದು ಬಾಟಲಿ ಮೂಲಕ ಹಾಲು ಉಣಿಸಿದ್ರು.
ಅದು ಚಂದ ಮಾಡಿ ಕೂತಿದೆ, ಎಲ್ಲೇ ಇರ್ಲಿ ಅದು.
ನಂದಿಸುತ್ತ ಬಂದ ನೋಡೆ, ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ.